ಹಲೋ ನನ್ನ ಪ್ರೀತಿಯ ಕನ್ನಡಿಗರೇ, ಎಲ್ಲರಿಗೂ ಪ್ರತೇಜ್ ಕನ್ನಡ ವಾಹಿನಿಗೆ ಸುಸ್ವಾಗತ. ಈ ದಿನ ಸಂಡೇ ಆಗಿರೋದ್ರಿಂದ, ನನ್ನ ಮಕ್ಕಳು ಮನೇಲಿರೋದ್ರಿಂದ ನಾನು ಚಿಕನ್ ಸಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋ ರೀತಿ ಚಿಕನ್ ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಒಂದು ಐದಾರು ಐದರಿಂದ ಆರು ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಒಂದು ದೊಡ್ಡ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಇದನ್ನು ನಮ್ಮ ಅಜ್ಜಿ ಹತ್ರ ನಾನು ಹೇಳಿಸ್ಕೊಂಡಿದ್ದರಿಂದ ಸ್ವಲ್ಪ ಹಳ್ಳಿ ಶೈಲಿಯಲ್ಲಿ ಬರುತ್ತೆ ಇದು. ಹಳ್ಳಿ ಕಡೆ ಯಾವ ಥರ ಮಾಡ್ತಾರೆ ಅನ್ನೋದನ್ನು. ಮತ್ತು ಇದಕ್ಕೆ ಒಂಚೂರು ಕರಿಬೇವು ಹಾಕಬೇಕು. ಕರಿಬೇವು ಹಾಕಿದರೆ ಚಿಕನ್ನು ಚಿಕನ್ ಸಾರು ನೀಚು ಸ್ಮೆಲ್ ಬರೋದಿಲ್ಲ ಅಂತ, ಅದಕ್ಕೋಸ್ಕರ ಕರಿಬೇವು ಹಾಕಬೇಕು. ಕರಿಬೇವು ನೀಚು ಸ್ಮೆಲ್ಲನ್ನು ಮುರಿದಾಕುತ್ತೆ ಅಂತ ನಮ್ಮ ಅಜ್ಜಿ ಹೇಳ್ತಾಯಿದ್ರು. ಸೊ ಹಾಗಾಗಿ ಇದನ್ನು ಇದರಲ್ಲಿ ನಾನು ಆಯಿಲಲ್ಲಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಮತ್ತು ಕರಿಬೇವನ್ನು ಹಾಕಿಬಿಟ್ಟು ಈ ಥರ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೋತಾ ಇದ್ದೀನಿ. ಆಮೇಲೆ ಇದು ಎರಡು ಕೆ ಜಿ ಚಿಕನ್ನು. ನಮ್ಮ ಮನೇಲಿ ನಮ್ಮ ಮಕ್ಕಳು ಹಾಸ್ಟೆಲ್ಲಿಂದ ಬಂದಿರೋದ್ರಿಂದ ಒಂದೆರಡು ಒಪ್ಪತ್ತು ಮೂರು ಒಪ್ಪತ್ತು ತಿನ್ನಲಿ ಅಂತ ಅವರು ಎರಡು ಕೆ ಜಿ ಚಿಕನ್ ತೊಗೊಂಬಂದಿದ್ರು. ಆ ಚಿಕನನ್ನು ಈ ಆಯಿಲೊಳಗೆ ಹಾಕ್ತಾಯಿದ್ದೀನಿ ಇವಾಗ. ಅಂದರೆ ಈ ಕರಿಬೇವು ಇವೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಈ ಚಿಕನನ್ನು ಅದಕ್ಕೆ ಹಾಕಬೇಕು. ಚಿಕನನ್ನು ಒಂದು ಎರಡರಿಂದ ಮೂರು ಸರಿ ಕ್ಲೀನಾಗಿ ವಾಶ್ ಮಾಡಿಟ್ಕೋಬೇಕು. ಯಾಕಂದರೆ ಕೋಳಿಗಳಿಗೆಲ್ಲ ಬೇಗ ಇದಾಗಲಿ ಅಂತೇಳಿ, ದಪ್ಪ ಆಗಲಿ ಅಂತೇಳಿ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟಿರ್ತಾರೆ. ಹಾಗಾಗಿ ಚಿಕನ್ ತಂದಮೇಲೆ ಅದನ್ನು ಒಂದು ಮೂರರಿಂದ ನಾಲ್ಕು ಸರಿ ವಾಶ್ ಮಾಡಿದರೆ ಒಳ್ಳೆಯದು. ಅದರಲ್ಲಿರ್ತಕ್ಕಂಥ ಏನಾದರೂ ಮೆಡಿಸನ್ಸ್ ಇದ್ದರೆ ಅವೆಲ್ಲ ಹೋಗುತ್ತೆ. ಮತ್ತು ಈ ಚಿಕನಿಗೆ ಉಪ್ಪು ಮತ್ತು ಅರಿಶಿನ ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಅದು ಎಲ್ಲ ಚಿಕನಿಗೆಲ್ಲ ಅದು ಇಟ್ಕೋಬೇಕು. ಹಾಗಾದರೆ ಉಪ್ಪೆಲ್ಲ ಚಿಕನಿಗೆ ಇಟ್ಕೊಳ್ಳುತ್ತೆ, ಅದು ಮತ್ತು ಚಿಕನ್ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ಉಪ್ಪನ್ನ ಮತ್ತು ಅರಿಶಿಣನ ಹಾಕಿಬಿಟ್ಟು ಫಸ್ಟಿಗೆ ನಾನು ಚೆನ್ನಾಗಿ ಕಲಿಸ್ತೀನಿ. ಮೇಲೆ ಕೆಳಗೆ ಮಾಡಿದರೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಇತ್ತಲ್ವ, ಅದೆಲ್ಲ ಆ ಫ್ಲೇವರೆಲ್ಲ ಚಿಕನಿಗೆ ತೊಗೊಳುತ್ತೆ ಅಂತ ಅಷ್ಟೇ. ನೋಡಿ ಹೇಗೆಲ್ಲ ಬರ್ತಾಯಿದೆ. ಮತ್ತು ಅದು ಮೆಣ್ಸಿನ್ಕಾಯಿ ಎಲ್ಲ, ಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು ಎಲ್ಲ ಮೇಲೆ ಬರ್ತಾಯಿದೆ. ಮತ್ತು ಅರಿಶಿಣನೂ ಎಲ್ಲದಕ್ಕೂ ಹಾಕಬೇಕು ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಬಂದರೆ ಮತ್ತು ಮುಚ್ಚಿಡ್ಬೇಕು. ಇವಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟರೆ ಒಂದು ಐದರಿಂದ ಆರು ನಿಮಿಷ ಅದು ಚೆನ್ನಾಗಿ ಕುದಿಬೇಕು ಅದೇ ನೀರಲ್ಲೇ. ನೀರೇನು ಹಾಕಿರಲ್ಲ ಅಲ್ವ, ಅದಕ್ಕೆ. ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಣ್ಣು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಕೊಬ್ಬರಿ ಮತ್ತು ಈ ಎಲ್ಲ ಮಸಾಲೆನ ನಾನು ಕೊತ್ತಂಬರಿ ಮತ್ತು ಅಲ್ಲ ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೋಡಿ ಯಾವ ಥರ ಕುದೀತಿದೆ ಅಂತ. ಇದರಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೊರಟೋಗ್ಬಿಡ್ಬೇಕು, ಇಲ್ಲಾಂದರೆ ಅದರಲ್ಲಿ ಹಂಗೆ ಹಾಕಿಬಿಟ್ರೆ ಅದು ಸ್ಮೆಲ್ಲು, ಚಿಕನ್ ಸ್ಮೆಲ್ ಅಂದರೆ ನೀಚ ಸ್ಮೆಲ್ ಅಂತಾರಲ್ವ, ಅದು ಹಂಗೆ ಬರುತ್ತೆ. ಹಾಗಾಗಿ ಇದರಲ್ಲಿರ್ತಕ್ಕಂಥ ನೀರ ನೀರಿನ ಅಂಶ ಎಲ್ಲ ಹೊರಟೋಗ್ಬೇಕು. ನೋಡಿ, ಇಷ್ಟು ಫೈನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಈ ಮಸಾಲೆನ.
ఈవినింగ్ చూసినప్పుడు కొద్దిగా డ్రైగా అనిపించింది.
ನೋಡಿ ಎಷ್ಟು ಫೈನಾಗಿ ಆಗಿದೆ ಪೇಸ್ಟು. ಹೀಗೆ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಹಾಗೆ ಈ ಕಡೆ ನೋಡಿ ನೀರೆಲ್ಲ ಹೊರಟೋಗಿದೆ, ಬರೀ ಆಯಿಲ್ ಅಷ್ಟೇ ಕುದೀತಾ ಇದೆ. ಅದಕ್ಕೆ ನಾನು ಒಂದು ಎರಡು ಎರಡರಿಂದ ಎರಡೂವರೆ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಈ ಧನಿಯಾ ಪೌಡ್ರಲ್ಲಿ ಚಕ್ಕೆ ಲವಂಗ ಎಲ್ಲ ಹಾಕ್ಬಿಟ್ಟು ಹಾಕ್ಸಿದ್ದೀನಿ. ಹಾಗಾಗಿ ನಾನು
అడ్జస్ట్మెంట్ ఎంత తొందరగా చేస్తారు.
ಇದು ಮಸಾಲೆಗೆ ನಾನು ಅದನ್ನೆಲ್ಲ ಏನೂ ಹಾಕಲಿಲ್ಲ, ಅಂದರೆ ಚಕ್ಕೆ ಲವಂಗ ಇವೆಲ್ಲ ಏನೂ ಹಾಕಲಿಲ್ಲ, ಮೆಣಸು ಅವೆಲ್ಲ ಇದರಲ್ಲೇ ಹಾಕ್ಸಿರೋದ್ರಿಂದ. ನಾನು ಧನಿಯಾ ಪೌಡ್ರ್ ಮಾಡಿಸ್ಬೇಕಾದ್ರೆ ಅದಕ್ಕೆ ಎಲ್ಲ ಹಾಕ್ಸ್ಬಿಟ್ಟು ಮಾಡಿ ಮಾಡಿಸ್ತೀನಿ, ಹಾಗಾಗಿ ಹಾಕಲಿಲ್ಲ. ಈ ಥರ ಎಲ್ಲ ನೀಟಾಗಿ ಕಲಿಸ್ಬಿಟ್ಟು ಇವಾಗ ಧನಿಯಾ ಪೌಡ್ರು ಕೂಡ ಎಲ್ಲ ಚಿಕನಿಗೆಲ್ಲ ಕೋಟಿಂಗ್ ಆಗಬೇಕು, ಆ ಥರ ಕಲಿಸ್ಬೇಕು. ಕಲಸಿ ಮತ್ತು ಇದಕ್ಕೆ
ముంబై ఇండియన్స్ గెలవాలని కోరుకుంటున్నాను
ನೋಡಿ ಯಾವ ಥರ ಆಗಿದೆ ಅಂತ.
నాలుగు టాప్
ನೀ ಆಯಿಲೆಲ್ಲ ನೀರೆಲ್ಲ ಹೊರಟೋಗಿ ಬರೀ ಆಯಿಲ್ ಅಷ್ಟೇ ಕಾಣಿಸ್ತಿದೆ ಚಿಕನಲ್ಲಿ.
బ్రాండ్ ఆఫ్ క్రికెట్ చాలా ఇయర్స్ అయిపోయింది. హోప్ఫుల్లీ ఇయర్ కంబ్యాక్ చేస్తారని నేను
ಅದನ್ನು ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ಕಲಿಸ್ಕೊಂಡ್ರೆ ಸೊ ಎಲ್ಲದಕ್ಕೂ ಇರುತ್ತೆ ಅಂತ ಅಷ್ಟೆ. ನೆಕ್ಸ್ಟು ಇದಕ್ಕೆ ಖಾರ ಪುಡಿ, ಇದು ಮನೇಲೇ ಮಾಡಿರ್ತಕ್ಕಂಥ ಬ್ಯಾಡಗಿ ಮೆಣ್ಸಿನ್ಕಾಯಿ ಮತ್ತು ಖಾರದ್ದು ಎರಡು, ಖಾರದ್ದು ಒಂದು ಹಾಫ್ ಕೆ ಜಿ, ಒಂದು ಎರಡು ಕೆ ಜಿ ಬ್ಯಾಡಗಿ ಮೆಣ್ಸಿನ್ಕಾಯಿ, ಖಾರ ಜಾಸ್ತಿ ಬೇಡ ಅಂತ ಹಾಕ್ಸಿದ್ದೆ, ಕುಟ್ಸಿರೋದ್ರು. ಅದನ್ನು ಹಾಕ್ಬಿಟ್ಟು ಅದನ್ನು ಖಾರ ಪುಡಿ ಒಂದು ಎರಡು ಸ್ಪೂನ್ ಹಾಕ್ಬಿಟ್ಟು ಅದನ್ನು ಕಲಸಿ ನೆಕ್ಸ್ಟು ಅದಕ್ಕೆ ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ರುಬ್ಬಿರ್ತಕ್ಕಂಥ ಮಿಶ್ರಣ ಇತ್ತಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಬೇಕು ಕಲಸ್ಕೋಬೇಕು. ಇವಾಗ ಚೆನ್ನಾಗಿ ಕಲಸ್ಬೇಕು ಎಲ್ಲ ಕಡೆ ಆಗೋ ಥರ. ಇದಕ್ಕೆ ಮತ್ತು ನಾವು ಅದರಲ್ಲಿ ಜಾರಲ್ಲಿರ್ತಕ್ಕಂಥ ಮಸಾಲೆಗೆ ಇನ್ನೊಂದು ಸ್ವಲ್ಪ ನೀರು ತೊಗೊಂಡು ಹಾಕ್ಕೋಬೇಕಾಗುತ್ತೆ. ನೋಡಿ ಯಾವ ಥರ ಫುಲ್ಲು ಕಲರ್ ಇದೆ ಖಾರ ಪುಡಿ ಮಾತ್ರ. ಯಾಕಂದರೆ ಬೇಡ್ಗೆ ಬ್ಯಾಡಗಿ ಮೆಣಸಿನ್ಕಾಯಿನೇ ಜಾಸ್ತಿ ಹಾಕಿರೋದ್ರಿಂದ ತುಂಬ ಕಲರ್ ಆಗಿದೆ ಖಾರ ಪುಡಿ. ಇವಾಗ ಜಾರಿಗೆ ನೀರು ಹನ್ ಜಾರ್ ತೊಳೆದು ಇದರಲ್ಲಿ ಹಾಕ್ಕೊಂಡು ಅದನ್ನು ಇನ್ನೊಂದು ಸರಿ ಕಲಿಸ್ಕೊತಾ ಇದ್ದೀನಿ. ನೋಡಿ ಹೇಗಿದೆ. ಇದನ್ನು ಇವಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡಬೇಕಾಗುತ್ತೆ.
ಇವಾಗ ಕುದೀತಾ ಇದೆ ಅಲ್ವಾ? ಇವಾಗ ಇದಕ್ಕೆ ನಾನು ಹುಣಸೆ ಹಣ್ಣಿನ ನೀರು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ, ಅದನ್ನು ಅದರ ನೀರನ್ನು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಹಾಕಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ ಅಂತ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋದ್ರಿಂದ ಯಾವುದೇ ಸಾರಿಗಾಗಲಿ ಸ್ವಲ್ಪ ಆದರೂ ಹುಣಸೆಹಣ್ಣು ಹಾಕಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾಯಿದ್ರು ಯಾವಾಗಲೂ ಅವರು. ಹುಣಸೆಹಣ್ಣು ಹಾಕದೇ ಇರೋ ಸಾರು ತಿಂದರೆ ಕಿವಿ ಮುಚ್ಕೊಂಡಂಗಾಗುತ್ತೆ ಅಂತ ಹೇಳ್ತಾಯಿದ್ರು. ಅವ್ರು ಹೇಳ್ಕೊಟ್ಟಿರೋ ಸಾರಾಗಿರೋದ್ರಿಂದ ನಾನು ಇದಕ್ಕೆ ಹುಣಸೆಹಣ್ಣನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಹಾಕಿದೆ. ಇವಾಗ ನೋಡಿ ಯಾವ ಥರ ಎಣ್ಣೆ ಬಿಟ್ಕೊಂಡಿದೆ ಅಂತ. ಇವಾಗ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಆಗೋಗಿದೆ ಇದು ಸಾರು. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಉದುರಿಸ್ಕೊಂಡ್ಬಿಟ್ಟು ಕಲಸ್ಕೊಂಡ್ಬಿಟ್ರೆ ಮುಗಿಯುತ್ತೆ.
ఈ బిగ్ మ్యాచ్ ప్లేయర్ ఎందుకంటే బెటర్ ఎక్కువ మనం చూస్తూ వచ్చాము.
ನೋಡಿ ಹೇಗಾಗಿದೆ ಅಂತ.
కానీ ఇప్పుడు మాత్రం త్రీ ఫోర్ ఫెయిల్యూర్స్ తర్వాత ఆఖరి డెఫినెట్
ನಮ್ಮ ಅಜ್ಜಿ ಹೇಳ್ತಾಯಿದ್ರು ಸ್ವಲ್ಪ ನೀರು ನೀರಿದ್ರೇ ಟೇಸ್ಟ್ ಇರುತ್ತೆ ಸಾರು ಅಂತ, ರೊಟ್ಟಿ ಜೊತೆಗಾಗಲಿ. ಇವಾಗ ನೋಡಿರಿ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಕೊಂಡ್ಬಿಟ್ರೆ ಮುಗೀತಿದು ಸಾರು.
ఈ
ಇಷ್ಟೇ ನೋಡಿ ಎಷ್ಟು ಚೆನ್ನಾಗಾಗಿದೆ. Thank you for watching my video.
అంతేకాకుండా.